ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ ಬಂಧುಗಳೇ, ಶ್ರೀ Basava Yogashrama, ಬಸವಬೆಟ್ಟ, ಕಪ್ಪತ್ಗಿರಿ, ಕಡಕೋಳ, ಶಿರಹಟ್ಟಿ ತಾಲೂಕು, ಗದಗ ಜಿಲ್ಲಾ. ಆರೋಗ್ಯ ಅರಮನೆಗೆ ಬನ್ನಿ. ಆರೋಗ್ಯ ಯಾರಿಗೆ ಬೇಡ ಹೇಳಿ? ಇವತ್ತಿನ ದಿನದಲ್ಲಿ ಹೊಟ್ಟೆಯಲ್ಲಿರ್ತಕ್ಕಂಥ ಮಗುಗೆ, ಇನ್ನು ಮಗು ಆಗಿರೋದಿಲ್ಲ, ಒಂದು ತಿಂಗಳು ಅಂದ ತಕ್ಷಣವೇ ಅದರ ಆರೋಗ್ಯ ಕಾಳಜಿಯನ್ನು ಮಾಡ್ತೀವಿ. ಅಂಗೈಯಲ್ಲಿ ಆರೋಗ್ಯ ಅಂದಾಗೆ ನಮಗೆ ಆರೋಗ್ಯ ಸಿಗೋದು ಆರೋಗ್ಯ ಅರಮನೆ, ಅಡುಗೆ ಮನೆ ಅಲ್ಲ. ಬನ್ನಿ, ಇವತ್ತಿನ ಬೆಳಗಿನ ಭೋಜನ ಏನು ಅಂತ ನೋಡೋಣ. ಇವರಿಂದನೇ ಕೇಳೋಣ ಇವತ್ತಿನ ವಿಶೇಷದ ರುಚಿಯನ್ನು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೌನದಲ್ಲಿ ಉಂಬುವುದು ಆಚಾರವಲ್ಲ. ಲಿಂಗಾರ್ಪಿತವ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣೆನ್ನುತ್ತಿರಬೇಕು. ಕೂಡಲ ಸಂಗಮ ದೇವನ ನೆನೆಯುತ್ತ ಉಂಡೊಡೆ ಕರಣ ವೃತ್ತಿಗಳಡಗುವವು. ಅನ್ನದಾತ ಸುಖಿನೋ ಭವಂತು. ಜೈ ಗುರು ಬಸವೇಶ, ಶರಣು ಶರಣಾರ್ಥಿ. ಪ್ರಸಾದ್ ಮಾಡ್ರಿ, ಶರಣಾರ್ಥಿ.
ಈ ರೀತಿಯಾಗಿ ಲಿಂಗಾರ್ಪಿತವ ಮಾಡಿ ನಾವು ಪ್ರಸಾದವನ್ನು ಸ್ವೀಕಾರ ಮಾಡಿದಾಗ ಅದರಲ್ಲಿ ಅದ್ಭುತವಾದ ಶಕ್ತಿ ಮತ್ತು ಸ್ವಾದ ಅಡಕವಾಗಿರುತ್ತದೆ.
ಹಾಂ ಹಾಂ ಹಾಂ. ಭಾರಿ ವಿಶೇಷ, ಭಾರಿ ವಿಶೇಷ ಐತೆ.
ನಾವೇನೇ ಒಂದು ಕಾಯಕ ಮಾಡಿದಾಗೂ ಕೂಡ ಅದು ಪರಮಾತ್ಮನಿಗೆ ಸಮರ್ಪಣೆಯಾಗಿ ಮಾಡಿದಾಗ ಆ
ಸೊಪ್ಪಿನ ಚಟ್ನಿ ಹೆಂಗೈತೆ ಇಲ್ಲಿ?
ಭಾರಿ ಟೇಸ್ಟ್,
ಕಾಯಕ ಯಶಸ್ಸುಗೊಳ್ಳುತ್ತದೆ, ಹಾಗೆ ಶಕ್ತಿಯನ್ನು ನಮಗೆ ದೊರಕಿಸುತ್ತದೆ.
ಚಲೋ ಇದೆ, ಅದ್ಭುತ.
ಇದು ಆಲೂಗಡ್ಡೆ ಪಲ್ಯ ಅಲ್ಲ ಅನಿಸುತ್ತೆ, ನೋಡೋಣ, ಅವರನ್ನೇ ಕೇಳೋಣ ಏನು ಪಲ್ಯ ಅಂತ.
ಬರೀ ಆಲೂಗಡ್ಡೆ ಪಲ್ಯ ಮಾಡ್ತಾರೆ, ಅದು ಟೇಸ್ಟ್ ಆಗೋದಿಲ್ಲ. ಇದಕ್ಕೂ ಇದಕ್ಕೂ ಈ ಬದನೆಕಾಯಿ ಪಲ್ಯಕ್ಕೂ ಭಾರಿ ಟೇಸ್ಟ್, ಭಾರಿ ರುಚಿ ಆಗೈತೆ, ಆರೋಗ್ಯಕ್ಕೂ ಒಳ್ಳೆಯದು.
ಹಾಗಾದರೆ ಬನ್ನಿ ಬಂಧುಗಳೇ, ಈ ವಿಶೇಷವಾದ ದೋಸೆ ಮತ್ತು ಬದನೆಕಾಯಿ ಪಲ್ಯವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಅಕ್ಕಿ, ನವಣಕ್ಕಿ, ಸಿರಿಧಾನ್ಯದಿಂದ ಮಾಡಿರುವಂಥ ದೋಸೆ. ನವಣಕ್ಕಿ ಒಂದು ಬೌಲ್ ಹಾಕಿದ್ರೆ ಅದಕ್ಕೆ ಉದ್ದಿನ ಬೇಳೆಯನ್ನು 2-3 ಸ್ಪೂನಷ್ಟು ಹಾಕಬೇಕು. ರಾತ್ರಿ ನೆನೆ ಇಡಬೇಕು, ಅಂದರೆ 8 ಗಂಟೆಗಳ ಕಾಲ ನೆಂದರೆ ಚೆನ್ನಾಗಿ ಬರ್ತದೆ. 1 ಸ್ಪೂನ್ ಮೆಂತೆಕಾಳನ್ನು ಹಾಕಬೇಕು. 1 ಸ್ಪೂನು ಫ್ಲೇವರ್ಗಾಗಿ ತೊಗರಿಬೇಳೆಯನ್ನು ಹಾಕಬೇಕು.
1 ಅಥವಾ 2 ಸ್ಪೂನ್ ಹಾಕಿದ್ರೆ ನಡೀತದೆ. ಮತ್ತು ಚೆನ್ನಾಗಿ ನೀರು ಹಾಕಿ ಕ್ಲೀನ್ ಮಾಡಿ, ಅಂದರೆ ತೊಳೆದು ಕೊಳೆಯನ್ನೆಲ್ಲ ತೆಗೆದು ನೀಟಾಗಿ ಬೇರೆ ನೀರನ್ನು ಹಾಕಿಡಬೇಕು. 8 ಗಂಟೆಗಳ ಕಾಲ ನೆನಿಬೇಕು ಸಿರಿಧಾನ್ಯ. ಯಾವುದೇ ಅಕ್ಕಿ ಆದರೂ ನೆನಿಬೇಕು 8 ಗಂಟೆಗಳ ಕಾಲ. ನೆಂದ ಮೇಲೆ ಅದನ್ನು ನುಣ್ಣಗೆ ರುಬ್ಕೋಬೇಕು, ನೈಸಾಗಿ ರುಬ್ಬಬೇಕು. ಜಾಸ್ತಿ ನೀರು ಹಾಕಿ ರುಬ್ಬಬಾರ್ದು, ತರಿ ತರಿ ಇರಬಾರ್ದು. ಮುಟ್ಟಿ ನೋಡಿದ್ರೆ ಪೂರ್ಣ ನೈಸಾಗಿರಬೇಕು, ಕೈಗೆ ರವೆ ಥರ ಸಿಗಬಾರ್ದು. ಆ ರೀತಿಯಾಗಿ ಒಂದು ಹದದಲ್ಲಿ, ದೋಸೆ ಹಿಟ್ಟಿನ ಹದ ಅಂತ ಹೇಳ್ತಾರಲ್ಲ ಹಾಗೆ, ಜಾಸ್ತಿ ನೀರು ಹಾಕಬಾರ್ದು, ಜಾಸ್ತಿ ಗಟ್ಟಿಗೂ ಇರಬಾರ್ದು. ರುಚಿಗೆ ಬೇಕಂದರೆ 2 ಮೆಣಸಿನ್ಕಾಯಿ ಹಾಕಿ ರುಬ್ಕೋಬೋದು ಹಿಟ್ಟಿನೊಳಗಡೆನೆ. ಖಾರ ಆಗೋದಿಲ್ಲ, ವಿಶೇಷವಾದ ರುಚಿಯನ್ನು ಕೊಡ್ತದೆ. ಹಾಗಾಗಿ ಮೆಣಸಿನ್ಕಾಯನ್ನು ಹಾಕಿ ರುಬ್ಬಿರುವಂಥದ್ದು ಸಿರಿಧಾನ್ಯದ ನವಣಕ್ಕಿ ದೋಸೆ. ಪೂರ್ತಿಯಾಗಿ ವಿಡಿಯೋ ನೋಡಿ ಯಾವ ರೀತಿ ಮಾಡ್ತಾರೆ, ಇದಕ್ಕೆ ಪಲ್ಯವನ್ನು ಹೇಗೆ ರೆಡಿ ಮಾಡ್ತಾರೆ, ಹಾಗೆ ಚಟ್ನಿಯನ್ನು ಹೇಗೆ ರೆಡಿ ಮಾಡ್ತಾರೆ ಅಂತ ನೋಡೋಣ. ಉಪ್ಪನ್ನು ಹಾಕಿ ಮುಚ್ಚಿಡಬೇಕು. ಒಂದು 10-15 ನಿಮಿಷ ನೆನೆಯಕ್ಕೆ ಬಿಡಬೇಕಷ್ಟೇ. ಅಷ್ಟೊತ್ತಿಗೆ ಚಟ್ನಿಯನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊಪ್ಪಿನ ಚಟ್ನಿ ಅಂತ ಹೇಳಿದ್ದಾರೆ. ಯಾವ ಸೊಪ್ಪು ಏನೇನು ಹಾಕಿ ಮಾಡ್ತಾರೆ ಅಂತ ಪೂರ್ತಿಯಾಗಿ ವಿಡಿಯೋ ನೋಡಿ, ತಪ್ಪದೆ ನೋಡ್ತಾ ಹೋಗಿ. ಚಟ್ನಿ ರುಚಿಯಾಗಿ ಬರಬೇಕು ಅಂದರೆ ಯಾವ ರೀತಿ ರುಬ್ಬುತ್ತಾರೆ ಅನ್ನೋದನ್ನು ನೋಡಬೇಕು. ಏನೇನು ಐಟಮನ್ನು ಮೊದಲು ಹಾಕಿ ಎಷ್ಟು ನೀರಾಕಿ ರುಬ್ತಾರೆ ಅನ್ನೋದನ್ನು ನೋಡ್ಕೊಳ್ಳೋಣ ಬನ್ನಿ. ಪೂರ್ತಿಯಾಗಿ ನೋಡ್ತಾ ಹೋಗಿ. ವಿಶೇಷವಾದ ಸೊಪ್ಪಿನ ಚಟ್ನಿ ಅಂತಲೇ ಹೇಳಿದ್ವಲ್ವ, ಬರೀ ಸೊಪ್ಪುಗಳೇ ಕಾಣ್ತಾ ಇದೆ ನೋಡಿ. ಸ್ವಲ್ಪ ಶೇಂಗಾ ಬೀಜ, ಸ್ವಲ್ಪ ತೆಂಗಿನಕಾಯಿ ಇದೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ದೊಡ್ಡ ಪತ್ರೆ, ಅಜ್ವಾನ್ ಎಲೆ ಅಂತಲೂ ಹೇಳ್ತಾರೆ. 2 ಮೆಣಸಿನ್ಕಾಯಿ, ಖಾರ ಬೇಕಂದರೆ ಕರಿಬೇವು, ಮತ್ತು ಸ್ವಲ್ಪ ತೆಂಗಿನ ತುರಿ, ಪುದೀನ ಸೊಪ್ಪು ಹೆಚ್ಚಾಗಿದೆ, ಪುದೀನ ಚಟ್ನಿ ಅಂತಲೇ ಹೇಳ್ಬೋದು. ಪುದೀನ ಚಟ್ನಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಯಾವ ವಸ್ತುವನ್ನು ಮೊದಲು ಹಾಕ್ತಾರೆ, ಏನು ಮಾಡ್ತಾರೆ ಅಂತ ವಿಡಿಯೋ ಪೂರ್ತಿಯಾಗಿ ನೋಡೋಣ. ಮೆಣಸಿನ್ಕಾಯಿ ಹಾಕಿದ್ರು, ಬೆಳ್ಳುಳ್ಳಿ ಮತ್ತು ಶೇಂಗಾ, ನೀರು ಹಾಕ್ದಂಗೆ ರುಬ್ಕೊಳ್ಳುವಂಥದ್ದು. ಗಟ್ಟಿ ಇರುವಂಥ ವಸ್ತುಗಳನ್ನು ಮೊದಲು ಹಾಕಿ ಹಾಗೆ ತರಿ ತರಿಯಾಗಿ ರುಬ್ಬುವಂಥದ್ದು.
ಈಗ ಸ್ವಲ್ಪ ತೆಂಗಿನಕಾಯಿ ಮತ್ತು ದೊಡ್ಡ ಪತ್ರೆ ಹಾಗೂ ಪುದೀನವನ್ನು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೋಬೇಕು. ಜಾಸ್ತಿ ಹಾಕೋದ್ರಿಂದ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡ್ರೆ ಅದರ ವಾಸನೆ ಬರೋದಿಲ್ಲ, ಹಸಿ ವಾಸನೆ. ಸ್ವಲ್ಪ ಬಿಸಿ ಮಾಡಬೇಕಷ್ಟೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬುವಂಥದ್ದು. ವಿಡಿಯೋ ಪೂರ್ತಿಯಾಗಿ ನೋಡ್ತಾ ಹೋಗಿ. ಈಗ ನೋಡಿ, ಸ್ವಲ್ಪ ರುಚಿಗೆ ಉಪ್ಪು ಎಲ್ಲ ಒಂದೇ ಸರಿ ಹಾಕಿ ರುಬ್ಬಿ ಬಿಡ್ತಾರಲ್ವ ಕಾಮನ್ನಾಗಿ. ಆದರೆ ಇಲ್ಲಿ ನೋಡಿ, ಯಾವ ವಸ್ತುವನ್ನು ಯಾವಾಗ ಹಾಕ್ತಾ ಇದ್ದಾರೆ ಅಂತ ನೋಡ್ತಾ ಹೋದರೆ ಚಟ್ನಿಯ ರುಚಿ ಗೊತ್ತಾಗ್ತದೆ. ಸ್ವಲ್ಪ ಸಾಸಿವೆ, ರುಚಿಗೆ ಸ್ವಲ್ಪ ಹುಣಸೆ ಹಣ್ಣು ತೊಳೆದ್ಬಿಟ್ಟು ಹಾಗೆ ನೇರವಾಗಿ ಹಾಕುವಂಥದ್ದು. ಈಗ ಇನ್ನೇನು ಆಗಿದೆ ಅಂದಾಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇರೋದು. ಲಾಸ್ಟಲ್ಲಿ ಒಂದು ಗ್ರೌಂಡ್ ಅಷ್ಟೇ ರುಬ್ಬಬೇಕು. ಚಟ್ನಿ ರೆಡಿ ಆಯಿತು ನೋಡಿ. ಈಗ ಬರೀ ಸೊಪ್ಪಿನ ಸ್ಲೈಸೇ ಕಾಣ್ತಾ ಇದೆ, ಪೀಸ್ ಪೀಸ್. ಈ ರೀತಿಯಾಗಿದ್ದಾಗ ರುಚಿ ಇರ್ತದೆ. ಅದನ್ನು ಬೌಲಿಗೆ ತಗೊಂಬಿಟ್ಟು ಗಟ್ಟಿಯಾಗಿ ಇರಬೇಕು. ನಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹೆಚ್ಚಿಸ್ತಾ ಹೋಗಬೇಕು. ಅಂದರೆ ಗೊತ್ತಾಯ್ತಲ್ವ ಬಂಧುಗಳೇ, ಅತಿಯಾಗಿ ನೀರನ್ನು ಹಾಕಿ ರುಬ್ಬಬಾರ್ದು. ಮೊದಲು ನೀರು ಹಾಕ್ದಂಗೆ ತರಿ ತರಿಯಾಗಿ ರುಬ್ತಾ ರುಬ್ತಾ ಆಮೇಲೆ ಸ್ವಲ್ಪ ನೀರಾಕಿ ರುಬ್ಕೊಂಡಾಗ ರುಚಿ ಇರ್ತದೆ ಚಟ್ನಿ, ಹೋಟೆಲ್ನ ರುಚಿನೇ ಬರ್ತದೆ ಅಂತಲೇ ಹೇಳ್ಬೋದು. ನೋಡಿ, ಸೊಪ್ಪಿನ ಸ್ಲೈಸ್ ಹೇಗೆ ಕಾಣ್ತಾ ಇದೆ ಅಂತ. ಅದಕ್ಕೆ ಇದು ಪುದೀನ ಸೊಪ್ಪಿನ ಚಟ್ನಿ. ಬನ್ನಿ ಬಂಧುಗಳೇ, ಹಾಗಾದರೆ ಇದಕ್ಕೆ ನವಣಕ್ಕಿ ದೋಸೆಯನ್ನು ಹೇಗೆ ಮಾಡೋದು ಅಂತ ನೋಡಿ. ಈಗ ದೋಸೆ ಹಾಕೋದು ಹೇಗೆ ಅಂತ ನೋಡ್ತಾ ಹೋಗಿ. ತವ ಕಾದಿದೆ, ಎರಕದ ತವ, ನಾನ್ ಸ್ಟಿಕ್ ತವ ಅಲ್ಲ, ನ್ಯಾಚುರಲ್ ಆಗಿರುವಂಥದ್ದು. ಎಷ್ಟು ತೆಳುವಾಗಿ ದೋಸೆಯನ್ನು ಹಾಕಲಿಕ್ಕೆ ಬರ್ತದೆ ನೋಡಿ. ಸ್ವಲ್ಪ ಮುಚ್ಚಬೇಕು. ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ಇಂದಿನ ವಿಡಿಯೋದಲ್ಲಿ ನಾನು ಬದನೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ.
ನೋಡಿ, ಎಣ್ಣೆ ಹಚ್ಚೋಕ್ಕೂ ಕೂಡ ನ್ಯಾಚುರಲ್ ಆಗಿರುವಂಥ ಬ್ರಷನ್ನೇ ಬಳಸಿರೋದು. ತೆಂಗಿನಕಾಯಿಯ ಗುಂಜನ್ನು ಅದಕ್ಕೆ ದಾರ ಕಟ್ಕೊಂಡು ನೀಟಾಗಿ ಬ್ರಷ್ ಮಾಡ್ಕೊಳ್ಳುವಂಥದ್ದು. ಒಂದು ಅಥವಾ ಎರಡು ದೋಸೆ ಹಾಕೋವರೆಗೂ ಮಾತ್ರ ತಳಕ್ಕೆ ಎಣ್ಣೆ ಹಚ್ಚಬೇಕು ತವಕ್ಕೆ. ಆಮೇಲೆ ಬರೀ ನೀರು ಹಾಕಿ ದೋಸೆ ಹಾಕ್ತಾ ಹೋದರೆ ಸಾಕು. ಎಷ್ಟು ತೆಳುವಾಗಿ ಮಸಾಲೆ ದೋಸೆ ಥರ ಬರ್ತಾ ಇದೆ ನೋಡ್ತಾ ಹೋಗಿ ಬಂಧುಗಳೇ. ಈ ರೀತಿಯಾಗಿ ಆರೋಗ್ಯಕರವಾದ ಸಿರಿಧಾನ್ಯದಿಂದ ತಯಾರು ಮಾಡಿದಂಥ ಆಹಾರವನ್ನು ಸೇವಿಸಿ ಆರೋಗ್ಯವನ್ನು ನಿಮ್ಮದಾಗಿಸಿಕೊಳ್ಳಿ. ಆಧ್ಯಾತ್ಮ, ಆನಂದ, ಆರೋಗ್ಯವನ್ನು ಅರ್ಥ ಮಾಡ್ಕೋಬೇಕು, ಅದ್ರ ಬಗ್ಗೆ ವಿವರವಾಗಿ ತಿಳ್ಕೋಬೇಕು ಅಂದರೆ ಒಮ್ಮೆ ಭೇಟಿ ಕೊಡಿ ಶ್ರೀ Basava Yogashrama, ಬಸವಬೆಟ್ಟ, ಕಪ್ಪತ್ಗಿರಿ, ಕಡಕೋಳ. ಶರಣು ಶರಣಾರ್ಥಿ ಬಂಧುಗಳೇ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕಾಯ್ದಿರಿಸಿ ನಮ್ಮ ಚಾನಲನ್ನು ನಿಮ್ಮದಾಗಿಸಿಕೊಳ್ಳಿ, ಆರೋಗ್ಯವನ್ನು ನಿಮ್ಮದಾಗಿಸಿಕೊಳ್ಳಿ. ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.